ಬಾಗಿಲನ್ನು ನಿಧಾನವಾಗಿ ತೆರೆದು ಒಳಗೆ ನೋಡಿದೆ. ಅಲ್ಲಿನ ದೃಶ್ಯವನ್ನು ನೋಡಿ ನನ್ನ ಕಾಲುಗಳ ಕೆಳಗಿನ ನೆಲವೇ ಕುಸಿದಂತಾಯಿತು. ಕೋಣೆಯಲ್ಲಿ ಬಿರುಗಾಳಿ ಎದ್ದಂತಾಗಿತ್ತು. ನನ್ನ ಮಾವ ಗಣೇಶ್ ಹಾಸಿಗೆ ಮೇಲೆ ಮಲಗಿದ್ದರು ಮತ್ತು ನಮ್ಮ ಕೆಲಸದಾಕೆ ಲಕ್ಷ್ಮಿ ಅವರೊಂದಿಗೆ ಹಾಸಿಗೆಯಲ್ಲಿದ್ದಳು. 58 ವರ್ಷದ ವ್ಯಕ್ತಿಯೊಬ್ಬ ಹೇಗೆ ಇಷ್ಟು ಕೆಳಕ್ಕೆ ಇಳಿಯಬಹುದು? ಅದು ನಮ್ಮ 23 ವರ್ಷದ ಲಕ್ಷ್ಮಿಯೊಂದಿಗೆ ಅವಳು ಮದುವೆಯಾಗಿದ್ದಳು. ಇದು ನನಗೆ ಅರ್ಥವಾಗುತ್ತಿರಲಿಲ್ಲ. ಅಂದು ರಾತ್ರಿ ನನ್ನ ಗಂಡ ರಮೇಶ್ ಕೆಲಸದ ನಿಮಿತ್ತ ಊರಿನಿಂದ ಹೊರಗಡೆ ಹೋಗಿದ್ದನು. ಮಲಗುವ ಮುನ್ನ ಗಣೇಶ್ ಅವರಿಗೆ ಹಾಲು ಕೊಡೋಣ ಎಂದು ಅವರ ಕೋಣೆಯ ಕಡೆಗೆ ಹೋದೆ. ನನ್ನ ಹೆಸರು ಸೀತಾ. ನನ್ನ ವಯಸ್ಸು 24 ವರ್ಷ ಮತ್ತು ನಾನು ಮದುವೆಯಾಗಿದ್ದೇನೆ. ಮದುವೆಯ ನಂತರ ನನ್ನ ಜೀವನ ಬದಲಾದ್ದರಿಂದ ನಾನು ಈಗ ನನ್ನನ್ನು ಪ್ರಬುದ್ಧ ಮಹಿಳೆ ಎಂದು ಪರಿಗಣಿಸುತ್ತೇನೆ. ಆದರೆ ನನ್ನೊಳಗೆ ಇನ್ನೂ ಹುಡುಗಿಯ ತುಂಟಾಟಗಳು ಉಳಿದಿವೆ. ನಾನು ಇಂದಿಗೂ ಮಕ್ಕಳಂತೆ ತಮಾಷೆ ಮಾಡುತ್ತೇನೆ. ಅದಕ್ಕಾಗಿಯೇ ನಾನು ತವರು ಮನೆ ಮತ್ತು ಅತ್ತೆ ಮನೆ ಎರಡರಲ್ಲೂ ಎಲ್ಲರಿಗೂ ಪ್ರಿಯಳಾಗಿದ್ದೇನೆ. ನನ್ನ ತವರು ಮನೆ ದೊಡ್ಡ ಮತ್ತು ಶ್ರೀಮಂತ ಕುಟುಂಬ, ಆದರೆ ನನ್ನ ಗಂಡನ ಮನೆ ಚಿಕ್ಕ ಮತ್ತು ಸರಳವಾಗಿದೆ. ಗಂಡನ ಮನೆಯಲ್ಲಿ ನನ್ನ ಗಂಡ ರಮೇಶ್ ಮತ್ತು ನನ್ನ ಮಾವ ಗಣೇಶ್ ಮಾತ್ರ ಇದ್ದಾರೆ. ಗಣೇಶ್ ನನ್ನ ಗಂಡನ ನಿಜವಾದ ತಂದೆಯಲ್ಲ, ಆದರೆ ಅವರ ದೊಡ್ಡಪ್ಪ. ಅವರ ವಯಸ್ಸು 58 ವರ್ಷ, ಆದರೆ ಅವರು ಇನ್ನೂ ಗಟ್ಟಿಗಿ ಮತ್ತು ಹುರುಪಿನಿಂದ ಇದ್ದಾರೆ. ಗಣೇಶ್ ನಿವೃತ್ತ ಬ್ಯಾಂಕ್ ಉದ್ಯೋಗಿ. ಅವರ ಮದುವೆಯಾದ ಕೆಲವೇ ವರ್ಷಗಳಲ್ಲಿ ಅವರ ಪತ್ನಿ ತೀರಿಕೊಂಡರು. ಆನಂತರ ಅವರು ಕೆಲಸ ಬಿಟ್ಟು ಎರಡನೇ ಮದುವೆಯಾಗಲಿಲ್ಲ. ಅವರಿಗೆ ಮಕ್ಕಳಿಲ್ಲ. ಆದ್ದರಿಂದ ಅವರು ಯಾವಾಗಲೂ ಒಂಟಿಯಾಗಿ ಇದ್ದರು. ಅವರ ಜೀವನ ಪಿಂಚಣಿ ಮತ್ತು ಸ್ವಲ್ಪ ಜಮೀನಿನ ಆದಾಯದಿಂದ ನಡೆಯುತ್ತದೆ. ಗಣೇಶ್ ಅವರ ಜೀವನ ಬಹಳ ಶಿಸ್ತುಬದ್ಧವಾಗಿದೆ. ಅವರು ಬೆಳಿಗ್ಗೆ ಮತ್ತು ಸಂಜೆ ವಾಕಿಂಗ್ ಹೋಗುತ್ತಾರೆ, ದಿನದಲ್ಲಿ ಪತ್ರಿಕೆ ಓದುತ್ತಾರೆ ಅಥವಾ ರೇಡಿಯೋ ಕೇಳುತ್ತಾರೆ. ನನ್ನ ಅತ್ತೆ ಮಾವ ಈ ಜಗತ್ತಿನಲ್ಲಿ ಇಲ್ಲ. ನನ್ನ ಮದುವೆಗೆ ಮುಂಚೆಯೇ ನನ್ನ ಅತ್ತೆ ತೀರಿಕೊಂಡಿದ್ದರು ಮತ್ತು ಮದುವೆಯಾದ 2 ವರ್ಷಗಳ ನಂತರ ನನ್ನ ಮಾವ ಕೂಡ ತೀರಿಕೊಂಡರು. ಆನಂತರ ಗಣೇಶ್ ನಮ್ಮೊಂದಿಗೆ ವಾಸಿಸಲು ಬಂದರು. ಅವರು ತಮ್ಮ ಆರೋಗ್ಯದ ಬಗ್ಗೆ ಬಹಳ ಕಾಳಜಿ ವಹಿಸುತ್ತಾರೆ. ಅವರ ಕೂದಲು ಮತ್ತು ಗಡ್ಡ ಅರ್ಧ ಬಿಳಿಯಾಗಿದ್ದರು ಅವರು ಇನ್ನೂ ಪ್ರಭಾವಶಾಲಿಯಾಗಿ ಕಾಣುತ್ತಾರೆ. ನಾನು ಎಂದಿಗೂ ಹುಡುಗರೊಂದಿಗೆ ಸ್ನೇಹ ಮಾಡಿಲ್ಲ. ಶಾಲೆಯಲ್ಲಿಯೂ ನನ್ನ ಮನೆಯವರು ತುಂಬಾ ಕಟ್ಟುನಿಟ್ಟಾಗಿದ್ದರು. ಯಾರೂ ನನ್ನೊಂದಿಗೆ ಮಾತನಾಡಲು ಧೈರ್ಯ ಮಾಡಲಿಲ್ಲ. ನನ್ನ ಗೆಳತಿಯರಿಗೆ ಪ್ರಿಯತಮರು ಇದ್ದರು ಮತ್ತು ಅವರ ಪ್ರೀತಿ ಕತೆಗಳನ್ನು ಕೇಳಿ ನಾನು ಮನಸ್ಸಿನಲ್ಲೇ ಸಂತೋಷ ಪಡುತ್ತಿದ್ದೆ. ಅವರು ತಮ್ಮ ಪ್ರಿಯತಮರ ಬಗ್ಗೆ ಮಾತನಾಡುತ್ತಿದ್ದಾಗ ನಾನು ಸುಮ್ಮನೆ ಕೇಳಿಸಿಕೊಳ್ಳುತ್ತಿದ್ದೆ ಮತ್ತು ನನ್ನ ಜೀವನದಲ್ಲಿಯೂ ಏನಾದರೂ ನಡೆಯಬೇಕೆಂದು ಯೋಚಿಸುತ್ತಿದ್ದೆ. ನಾನು ಬೆಳೆದಂತೆ ನನ್ನ ರೂಪವು ಮತ್ತಷ್ಟು ಹೆಚ್ಚಾಯಿತು, ನನ್ನ ದೇಹವು ಬದಲಾಯಿತು ಮತ್ತು ನಾನು ಸುಂದರವಾಗಿ ಕಾಣಲು ಪ್ರಾರಂಭಿಸಿದೆ. ಅನೇಕ ಹುಡುಗರು ನನ್ನೊಂದಿಗೆ ಸ್ನೇಹ ಬೆಳೆಸಲು ಪ್ರಯತ್ನಿಸಿದರು, ಆದರೆ ನಾನು ಯಾರಿಗೂ ಅವಕಾಶ ನೀಡಲಿಲ್ಲ. ಮದುವೆಗೆ ಮುಂಚೆ ನನಗೆ ಪ್ರೀತಿಯ ಯಾವುದೇ ಅನುಭವವಿರಲಿಲ್ಲ. ನಾನು ಕಲಿತದ್ದು ಸಿನಿಮಾಗಳಿಂದ ಮಾತ್ರ. ಕಾಲೇಜಿನ ಕೊನೆಯ ವರ್ಷದಲ್ಲಿ ನನ್ನ ಸಂಬಂಧವು ಖಚಿತವಾಯಿತು. ನನ್ನ ಪತಿ ರಮೇಶ್ ತುಂಬಾ ಚುರುಕಾಗಿದ್ದರು. ಮೊದಲ ಭೇಟಿಯಲ್ಲೇ ಅವರು ನನಗೆ ಆತ್ಮೀಯತೆ ಮೂಡಿಸಿದರು. ನಿಶ್ಚಿತಾರ್ಥದಿಂದ ಮದುವೆಯವರೆಗೆ ನಾವು ಹಲವು ಬಾರಿ ಭೇಟಿಯಾದೆವು, ಆದರೆ ಅವರು ಎಂದಿಗೂ ಆತುರಪಡಿಸಲಿಲ್ಲ. ಮದುವೆಯ ನಂತರ ನನ್ನ ಜೀವನದಲ್ಲಿ ಅನೇಕ ಸುಂದರ ಕ್ಷಣಗಳು ಬಂದವು. ಆದರೆ ಇಂದು ನಾನು ನಿಮಗೆ ಗಣೇಶ್ ಮತ್ತು ಲಕ್ಷ್ಮಿಯ ಕಥೆಯನ್ನು ಹೇಳಲಿದ್ದೇನೆ. ಮದುವೆಯ ಮೊದಲ ವರ್ಷದಲ್ಲಿ ನಾವು ಬಹಳಷ್ಟು ಆನಂದಿಸಿದೆವು, ಆದರೆ ಈ ಘಟನೆ ನನಗೆ ಆಶ್ಚರ್ಯವನ್ನು ಉಂಟುಮಾಡಿತು. ಆ ಸಮಯದಲ್ಲಿ ರಮೇಶ್ ಅವರ ಜವಾಬ್ದಾರಿಗಳು ಕಡಿಮೆ ಇದ್ದವು ಮತ್ತು ಅವರು ಒಂದು ಕಾರ್ಖಾನೆಯಲ್ಲಿ ಸಹಾಯಕನಾಗಿದ್ದರು. ಸಂಜೆ 6 ಗಂಟೆಗೆ ಮನೆಗೆ ಬರುತ್ತಿದ್ದರು. ಆಗ ಮನೆಯಲ್ಲಿ ಗಣೇಶ್ ಮಾತ್ರ ಇರುತ್ತಿದ್ದರು. ರಮೇಶ್ ಸಂಜೆ ವಾಕಿಂಗ್ ಮುಗಿಸಿ ಬಂದ ತಕ್ಷಣ ನನ್ನನ್ನು ಪ್ರೀತಿಯಿಂದ ಮಾತನಾಡಿಸುತ್ತಿದ್ದರು. ರಾತ್ರಿಯ ಪ್ರೀತಿ ನಿತ್ಯದ ವಿಷಯವಾಗಿತ್ತು. ಆದರೆ ಇದರ ಹೊರತಾಗಿ ಅವಕಾಶ ಸಿಕ್ಕ ಆಗಲೆಲ್ಲ ನಾವು ಒಬ್ಬರನ್ನೊಬ್ಬರು ಮರೆಯುತ್ತಿದ್ದೆವು. 24 ವರ್ಷಗಳ ಕಾಲ ನನ್ನ ಮನಸ್ಸಿನ ಆಸೆಗಳು ಹುದುಗಿದ್ದವು. ಅದು ಮದುವೆಗೆ ಮೊದಲು ಎಂದಿಗೂ ಹೊರಬಂದಿರಲಿಲ್ಲ. ಆದರೆ ಮದುವೆಯ ನಂತರ ಅವು ನಿಧಾನವಾಗಿ ಜಾಗೃತವಾಗಲು ಪ್ರಾರಂಭಿಸಿದವು ಮತ್ತು ರಮೇಶ್ ಅವುಗಳನ್ನು ಪೂರೈಸಲು ಯಾವುದೇ ಕೊರತೆ ಮಾಡಲಿಲ್ಲ. ಮದುವೆಯ ನಂತರ ನನ್ನ ದೇಹವು ಹೆಚ್ಚು ಆಕರ್ಷಕವಾಯಿತು. ನಾನು ಕನ್ನಡಿಯ ಮುಂದೆ ನನ್ನನ್ನು ನೋಡಿಕೊಂಡಾಗ ನನ್ನ ಹೊಸ ರೂಪವನ್ನು ನಾನು ತುಂಬಾ ಇಷ್ಟಪಡುತ್ತಿದ್ದೆ. ರಮೇಶ್ ಕೂಡ ನೀನು ಮೊದಲಿಗಿಂತ ಹೆಚ್ಚು ಹೆಚ್ಚು ಸುಂದರವಾಗಿದ್ದೀಯಾ ಎಂದು ಹೇಳುತ್ತಿದ್ದರು. ಪ್ರತಿದಿನ ಅವರು ನನ್ನನ್ನು ಪ್ರೀತಿಸುತ್ತಿದ್ದರು ಮತ್ತು ನನಗೆ ಅದಕ್ಕೆ ಅಭ್ಯಾಸವಾಗಿತ್ತು. ದಿನವಿಡೀ ನಾನು ಮನೆಯಲ್ಲಿ ಒಬ್ಬಂಟಿಯಾಗಿದ್ದಾಗ ಅನೇಕ ಬಾರಿ ಮನಸ್ಸಿನಲ್ಲಿ ಆಸೆಗಳು ಉಂಟಾಗುತ್ತಿದ್ದವು. ಆದರೆ ನಾನು ನನ್ನನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದೆ. ಅದಕ್ಕಾಗಿಯೇ ನಾನು ದೂರವಾಗುವುದನ್ನು ತಪ್ಪಿಸಲು ಫೋನ್ನಲ್ಲಿ ಕೆಲವು ಚಲನಚಿತ್ರಗಳನ್ನು ನೋಡಲು ಪ್ರಾರಂಭಿಸಿದೆ. ನಾನು ಮದುವೆಗೆ ಮೊದಲು ಶಾಲಾ ಕಾಲೇಜಿನಲ್ಲಿ ಏನು ಮಾಡಬೇಕಿತ್ತು ಅದನ್ನು ಮದುವೆಯ ನಂತರ ಪ್ರಾರಂಭಿಸಿದೆ. ಸಂಜೆ ರಮೇಶ್ ಮನೆಗೆ ಬಂದಾಗ ನಾನು ಅವರಿಗಾಗಿ ಹೆಚ್ಚು ಕಾತುರದಿಂದ ಕಾಯುತ್ತಿದ್ದೆ. ನನ್ನ ಕಾತುರತೆಯನ್ನು ನೋಡಿದ ಅವರು ಏನಾಯಿತು?
ನೀನು ಯಾವಾಗಲೂ ಸಿದ್ಧವಾಗಿರುತ್ತೀಯ ಎಂದು ಹೇಳುತ್ತಿದ್ದರು. ನಾನು ನಗುತ್ತಾ ಉತ್ತರಿಸುತ್ತಿದ್ದೆ, ಮದುವೆಗೆ ಮೊದಲು ಯಾರೂ ಸಿಗಲಿಲ್ಲ. 24 ವರ್ಷಗಳ ಕಾಲ ಈ ಬಯಕೆಯಲ್ಲಿ ಬಳಲಿದ್ದೇನೆ. ಈಗ ನೀವೇ ನೋಡಿಕೊಳ್ಳದಿದ್ದರೆ ಯಾರು ನೋಡಿಕೊಳ್ಳುತ್ತಾರೆ? ಈಗ ಮಾತು ಕಡಿಮೆ, ಕೆಲಸ ಶುರು ಮಾಡಿ. ರಾತ್ರಿ ನಾವು ಒಟ್ಟಿಗೆ ಇದ್ದಾಗ ನಾನು ಅವರ ಪ್ರತಿಯೊಂದು ಆಸೆಯನ್ನು ಮೊದಲೇ ಅರ್ಥ ಮಾಡಿಕೊಂಡು ಪೂರೈಸುತ್ತೇನೆ. ಮದುವೆಯಾಗಿ ಸುಮಾರು 1.5 ವರ್ಷದ ನಂತರ ರಮೇಶ್ಗೆ ಪ್ರಮೋಷನ್ ಸಿಕ್ಕಿತು. ಈಗ ಅವರು ಡೆಪ್ಯೂಟಿ ಮ್ಯಾನೇಜರ್ ಆಗಿದ್ದರು. ಇದರ ನಂತರ ಅವರು ಮನೆಗೆ ಬರುವ ಸಮಯ ನಿಗದಿತವಾಗಿರಲಿಲ್ಲ. ಬೆಳಿಗ್ಗೆ 9 ಗಂಟೆಗೆ ಆಫೀಸ್ಗೆ ಹೋಗಿ ರಾತ್ರಿ 11 ಗಂಟೆಗೆ ಅಥವಾ 12 ಗಂಟೆಗೆ ವಾಪಸ್ ಬರುತ್ತಿದ್ದರು. ನನ್ನ ಎಲ್ಲಾ ಕನಸುಗಳು ಅಪೂರ್ಣವಾಗಿಯೇ ಉಳಿದಿವೆ ಎಂದು ನನಗೆ ಅನಿಸುತ್ತಿತ್ತು. ಸಂಜೆ ನಾನು ತಯಾರಾಗಿ ಕಾಯುತ್ತಿದ್ದೆ ಮತ್ತು ಆಗ ಅವರ ಫೋನ್ ಬರುತ್ತಿತ್ತು ಎಂದು ತಡವಾಗುತ್ತದೆ. ಇದನ್ನು ಕೇಳಿ ನಾನು ತಳಮಳಗೊಳ್ಳುತ್ತಿದ್ದೆ. ಅನೇಕ ಬಾರಿ ನಾನು ಒಬ್ಬಳೇ ಊಟ ಮಾಡಬೇಕಾಗುತ್ತಿತ್ತು. ಆದರೆ ನಾನು ನನ್ನನ್ನು ಸಮಾಧಾನ ಪಡಿಸಿಕೊಂಡೆ. ಆ ಸಮಯದಲ್ಲಿ ನಾನು ರಮೇಶ್ ಹೊರತುಪಡಿಸಿ ಬೇರೆ ಯಾವುದೇ ಪುರುಷನ ಬಗ್ಗೆ ಯೋಚಿಸಲಿಲ್ಲ. ಆದರೆ ನೆರೆಮನೆಯ ವೆಂಕಟೇಶ್ ಅವರು ಆಕರ್ಷಕವಾಗಿದ್ದಾರೆ ಎಂದು ಕೆಲವೊಮ್ಮೆ ಮನಸ್ಸಿನಲ್ಲಿ ಬರುತ್ತಿತ್ತು. ಆದರೂ ನಾನು ಹಾಗೆ ಮಾಡುವುದರಿಂದ ಬಡಾವಣೆಯಲ್ಲಿ ಕೆಟ್ಟ ಹೆಸರು ಬರುತ್ತದೆ ಎಂದು ತಿಳಿದಿದ್ದೆ. ಆದ್ದರಿಂದ ನಾನು ನನ್ನನ್ನು ತಡೆದುಕೊಂಡೆ. ದಿನದಲ್ಲಿ ನಾನು ಆಗಾಗ್ಗೆ ವೆಂಕಟೇಶ್ ಅವರ ಮನೆಗೆ ಹೋಗುತ್ತಿದ್ದೆ, ಏಕೆಂದರೆ ಅವರ ಹೆಂಡತಿ ನನ್ನ ಒಳ್ಳೆಯ ಸ್ನೇಹಿತೆಯಾಗಿದ್ದಳು. ವೆಂಕಟೇಶ್ ಅವರು ಹೆಚ್ಚಾಗಿ ತಮ್ಮ ವ್ಯವಹಾರಕ್ಕಾಗಿ ಹೊರಗೆ ಇರುತ್ತಿದ್ದರು. ನಾನು ಬೆಳಿಗ್ಗೆ ಉಪಹಾರ ತಯಾರಿಸಿ ಗಣೇಶ್ ಅವರಿಗೆ ತಿನ್ನಿಸಿ ನಂತರ ವೆಂಕಟೇಶ್ ಅವರ ಮನೆಗೆ ಹೋಗುತ್ತಿದ್ದೆ. ಅಲ್ಲಿ 2-3 ಗಂಟೆಗಳ ಕಾಲ ಕಳೆದು ವಾಪಸ್ ಬರುತ್ತಿದ್ದೆ ಮತ್ತು ಮಧ್ಯಾಹ್ನದ ಊಟ ತಯಾರಿಸುತ್ತಿದ್ದೆ. ಈ ಮಧ್ಯೆ ನಮ್ಮ ಕೆಲಸದಾಕೆ ಲಕ್ಷ್ಮಿ ಮನೆಗೆ ಬರುತ್ತಿದ್ದಳು. ಎಲ್ಲ ಕೆಲಸಗಳನ್ನು ಮುಗಿಸಿ ಹೋಗುತ್ತಿದ್ದಳು. ಒಂದು ದಿನ ನಾನು ನನ್ನ ಗೆಳತಿಯ ಮನೆಯಲ್ಲಿದ್ದೆ. ಆಗ ವೆಂಕಟೇಶ್ ಅವರು ಫೋನ್ ಮಾಡಿ ನಾನು ಹೊರಗೆ ಹೋಗಬೇಕು ಎಂದು ಹೇಳಿದರು. ಇದನ್ನು ಕೇಳಿ ನಾನು ಮನೆಗೆ ವಾಪಸ್ ಬಂದೆ. ಮನೆಗೆ ತಲುಪಿದ ಕೂಡಲೇ ನಾನು ಅಡುಗೆ ಮನೆಗೆ ಹೋದೆ. ಅಲ್ಲಿ ಕೊಳಕು ಪಾತ್ರೆಗಳು ಮತ್ತು ಪೊರಕೆ ಹಾಕದ ನೆಲವನ್ನು ನೋಡಿ ಲಕ್ಷ್ಮಿ ಇಂದು ಬಂದಿಲ್ಲ ಎಂದು ನನಗೆ ಅನಿಸಿತು. ನಾನು ಅವಳಿಗೆ ಫೋನ್ ಮಾಡಿದೆ. ಅವಳು, ಅಕ್ಕ, ನಾನು ನಿಮ್ಮ ಮನೆಯಲ್ಲೇ ಇದ್ದೀನಿ, ಸ್ವಚ್ಛ ಮಾಡುತ್ತಿದ್ದೇನೆ ಎಂದಳು. ಇದನ್ನು ಕೇಳಿ ನನಗೆ ಕೋಪ ಬಂದಿತು, ಏಕೆಂದರೆ ಅವಳು ಸುಳ್ಳು ಹೇಳುತ್ತಿದ್ದಳು. ನಾನು ಅಡುಗೆ ಮನೆಯಿಂದ ಹೊರಗೆ ಬಂದೆ. ಆಗ ಪೊರಕೆ ಮತ್ತು ನೀರಿನ ಡಬ್ಬಿ ಹಾಲಿನಲ್ಲಿ ಬಿದ್ದಿತು. ಆಗ ಲಕ್ಷ್ಮಿ ಫೋನ್ ಕಟ್ ಮಾಡಿದಳು. ನಾನು ಅವಳಿಗೆ ಮತ್ತೆ ಫೋನ್ ಮಾಡಬೇಕೆಂದು ಅಂದುಕೊಂಡಿದ್ದೆ. ಆಗ ಗಣೇಶ್ರವರ ಕೋಣೆಯಿಂದ ಅವರ ಧ್ವನಿ ಕೇಳಿಸಿತು. ಲಕ್ಷ್ಮಿ ಹೊರಗಿಲ್ಲದಿದ್ದರೆ ಅವಳು ಅವರ ಕೋಣೆಯಲ್ಲಿ ಇರಬಹುದೇ ಎಂದು ನಾನು ಯೋಚಿಸಿದೆ. ನಾನು ನಿಧಾನವಾಗಿ ಅವರ ಬಾಗಿಲಿನವರೆಗೆ ಹೋದೆ. ಬಾಗಿಲು ಸ್ವಲ್ಪ ತೆರೆದಿತು. ನಾನು ಕಿವಿಗೊಟ್ಟು ಕೇಳಿದೆ. ಆಗ ಒಳಗಿನಿಂದ ಇಬ್ಬರು ನಗುವಿನ ಧ್ವನಿ ಕೇಳಿಸಿತು. ಈ ಮೊದಲು ಗಣೇಶ್ ಯಾರೊಂದಿಗಾದರೂ ಮಾತನಾಡುತ್ತಿರುವುದು ಕಂಡಿತು. ಆದರೆ ಇಂದು ಅವರ ನಗು ವಿಭಿನ್ನವಾಗಿತ್ತು. ನಾನು ಬಾಗಿಲನ್ನು ಸ್ವಲ್ಪ ಜಾಸ್ತಿ ತೆರೆದು ಒಳಗೆ ನೋಡಿದೆ. ನಾನು ನೋಡಿದ್ದನ್ನು ನೋಡಿ ನನಗೆ ದಿಗ್ಭ್ರಮೆ ಆಯಿತು. ಕೋಣೆಯಲ್ಲಿ ಬಿರುಗಾಳಿ ಎದ್ದಂತೆ ಆಗಿತ್ತು. ಗಣೇಶ್ ತಮ್ಮ ಹಾಸಿಗೆಯ ಮೇಲೆ ಮಲಗಿದ್ದರು ಮತ್ತು ಲಕ್ಷ್ಮಿ ಅವರ ಜೊತೆಗಿದ್ದಳು. ಇಬ್ಬರ ಸ್ಥಿತಿಯನ್ನು ನೋಡಿ ನಾನು ಬೆಚ್ಚಿಬಿದ್ದೆ. ನಾನು ಹೊರಗೆ ನಿಂತು ತಾತ ಮೊಮ್ಮಗಳ ವಯಸ್ಸಿನ ಅಂತರದ ಈ ಆಟವನ್ನು ನೋಡುತ್ತಾ ಇದ್ದೆ. ನಾನು ಯಾವಾಗಲೂ ಪ್ರೀತಿಯ ಹಸಿವಿನಿಂದ ಬಳಲುತ್ತಿದ್ದೆ. ಇಂತಹ ದೃಶ್ಯ ನನ್ನ ಮನಸ್ಸನ್ನು ಹೇಗೆ ತಟ್ಟದಿರಲು ಸಾಧ್ಯ? ನಾನು ಗಣೇಶ್ ಅವರನ್ನು ನೋಡುತ್ತಿದ್ದೆ. ಆ ವಯಸ್ಸಿನಲ್ಲೂ ಅವರಲ್ಲಿ ಎಂಥ ಹುರುಪು! ಅವರು ಯುವಕನಂತೆ ಕಾಣುತ್ತಿದ್ದರು. ಅವರನ್ನು ಮತ್ತು ಲಕ್ಷ್ಮಿಯನ್ನು ಆ ಸ್ಥಿತಿಯಲ್ಲಿ ನೋಡಿ ನಾನು ನನ್ನನ್ನು ತಡೆಯಲು ಸಾಧ್ಯವಾಗಲಿಲ್ಲ ಮತ್ತು ಲಕ್ಷ್ಮಿಯ ಜಾಗದಲ್ಲಿ ನನ್ನನ್ನು ಕಲ್ಪಿಸಿಕೊಳ್ಳಲು ಪ್ರಾರಂಭಿಸಿದೆ. ಆದರೆ ಹಾಗೆ ಮಾಡುವ ಧೈರ್ಯ ನನಗಿರಲಿಲ್ಲ. ನಿಜ ಹೇಳಬೇಕೆಂದರೆ ನಾನು ವೆಂಕಟೇಶ್ ಅವರಿಂದ ಗಣೇಶ್ ಬಗ್ಗೆ ಕೆಲವು ವಿಷಯಗಳನ್ನು ಕೇಳಿದ್ದೆ. ಗಣೇಶ್ ಎಂದಿಗೂ ನನ್ನ ಮೇಲೆ ಕೆಟ್ಟ ದೃಷ್ಟಿ ಹಾಕಲಿಲ್ಲ ಅಥವಾ ಯಾವುದೇ ಕೆಟ್ಟ ಕೆಲಸ ಮಾಡಲಿಲ್ಲ. ಆದ್ದರಿಂದ ಅವರು ಅಂತಹ ವ್ಯಕ್ತಿಯಾಗಿರುತ್ತಾರೆ ಎಂದು ನಾನು ನಂಬಿರಲಿಲ್ಲ. ಗಣೇಶ್ ಒಬ್ಬಂಟಿಯಾಗಿ ವಾಸಿಸುತ್ತಾರೆ. ಬಹುಶಃ ವೆಂಕಟೇಶ್ ಅವರ ಬಗ್ಗೆ ತಪ್ಪು ಕಲ್ಪನೆ ಹೊಂದಿರಬಹುದು ಎಂದು ನಾನು ಯೋಚಿಸಲು ಪ್ರಾರಂಭಿಸಿದೆ. ಆದರೆ ಈಗ ಎಲ್ಲವೂ ನನ್ನ ಕಣ್ಣ ಮುಂದೆ ಸ್ಪಷ್ಟವಾಯಿತು. 58 ವರ್ಷದ ವ್ಯಕ್ತಿ 23 ವರ್ಷದ ವಿವಾಹಿತ ಲಕ್ಷ್ಮಿಯೊಂದಿಗೆ ಹೀಗೆ ಮಾಡಬಲ್ಲನೆ? ಲಕ್ಷ್ಮಿ ನೋಡಲು ಅಷ್ಟೊಂದು ಸ್ವಚ್ಛವಾಗಿಲ್ಲದಿದ್ದರು ಮತ್ತು ಯಾವಾಗಲೂ ಅಸ್ತವ್ಯಸ್ತವಾಗಿದ್ದರು. ಗಣೇಶ್ ಅವಳನ್ನೇ ಏಕೆ ಆರಿಸಿಕೊಂಡರು ಎಂದು ನೋಡಿ ನಾನು ನನ್ನ ಕೋಣೆಗೆ ಹಿಂತಿರುಗಿದೆ ಮತ್ತು ಆಲೋಚನೆಯಲ್ಲಿ ಮುಳುಗಿದೆ. ಕೋಣೆಯಿಂದ ಸಣ್ಣ ಶಬ್ದಗಳು ಕೇಳಿ ಬರುತ್ತಿದ್ದವು. ನಾನು ಮೇಲೆ ಕುಳಿತು ನನ್ನ ಕಲ್ಪನೆಗಳಲ್ಲಿ ಕಳೆದು ಹೋದೆ. ಗಣೇಶ್ ಮತ್ತು ಲಕ್ಷ್ಮಿ ಶಾಂತರಾಗುವ ಮೊದಲೇ ನಾನು ನನ್ನ ಕನಸುಗಳ ಜಗತ್ತಿನಲ್ಲಿ ಮುಳುಗಿದ್ದೆ. ನಂತರ ನಾನು ಟಿವಿ ಆನ್ ಮಾಡಿದೆ ಮತ್ತು ಸುಮಾರು 40 ನಿಮಿಷಗಳ ನಂತರ ಲಕ್ಷ್ಮಿ ಅವರ ಕೋಣೆಯಿಂದ ಹೊರಬಂದಳು. ಅವಳು ಸ್ವಚ್ಛಗೊಳಿಸಲು ಪ್ರಾರಂಭಿಸಿದಳು. ಅವಳು ನನ್ನ ಕೋಣೆಗೆ ಬಂದಾಗ ಮತ್ತು ನನ್ನನ್ನು ಕುಳಿತಿರುವುದನ್ನು ನೋಡಿದಾಗ ಗಾಬರಿಯಾದಳು. ಅವಳು ಹೆದರುತ್ತಾ, ಅಕ್ಕ, ನೀವು ಇಲ್ಲಿ ಎಂದು ಕೇಳಿದಳು. ನಾನು ನನ್ನ ಮನೆಯಲ್ಲಿ ಇರಬಾರದೆ ಎಂದು ಹೇಳಿದೆ. ಅದಕ್ಕೆ ಅವಳು ನೀವು ನೆರೆಹೊರೆಯ ಮನೆಗೆ ಹೋಗಿದ್ದೀರಲ್ಲ ಎಂದು ಕೇಳಿದಳು. ನಾನು ಹೌದು ಹೋಗಿದ್ದೆ, ಆದರೆ ಹಿಂತಿರುಗದೆ ಇದ್ದಿದ್ದರೆ ನಿನ್ನ ಕೃತ್ಯ ಹೇಗೆ ತಿಳಿಯುತ್ತಿತ್ತು ಎಂದು ಹೇಳಿದೆ. ಇದನ್ನು ಕೇಳಿ ಅವಳು ಹೆದರಿ ಅರ್ಧಂಬರ್ಧ ಕೆಲಸ ಬಿಟ್ಟು ಓಡಿ ಹೋದಳು. ಅವಳು ಹೋದ ನಂತರ ನಾನೇ ಸ್ವಚ್ಛ ಮಾಡಿದೆ. ಗಣೇಶ್ ಆ ದಿನ ತಮ್ಮ ಕೋಣೆಯಿಂದ ಹೊರಗೆ ಬರಲಿಲ್ಲ. ಮಧ್ಯಾಹ್ನ ನಾನು ಅವರಿಗೆ ಊಟ ಕೊಟ್ಟೆ, ಆದರೆ ನಮ್ಮ ನಡುವೆ ಯಾವುದೇ ಮಾತುಕತೆ ಇರಲಿಲ್ಲ. ಹಗಲಿನಲ್ಲಿ ಏನು ನೋಡಿದೆನೋ ಅದೇ ರಾತ್ರಿ ನನ್ನ ಕನಸಿನಲ್ಲಿ ಬಂದಿತು. ಇದ್ದಕ್ಕಿದ್ದಂತೆ ಎಚ್ಚರವಾಯಿತು ಮತ್ತು ನಾನು ಗಣೇಶ್ ಅವರೊಂದಿಗಿನ ನನ್ನ ಸಂಬಂಧದ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದೆ. ಯೋಚಿಸುತ್ತಾ ಯೋಚಿಸುತ್ತಾ ನಾನು ನನ್ನ ಮೇಲಿನ ನಿಯಂತ್ರಣವನ್ನು ಕಳೆದುಕೊಳ್ಳಲು ಪ್ರಾರಂಭಿಸಿದೆ. ನಾನು ರಮೇಶ್ ಅವರನ್ನು ಎಬ್ಬಿಸಲು ಪ್ರಯತ್ನಿಸಿದೆ, ಆದರೆ ಅವರು 1.5 ಗಂಟೆಗಳ ಹಿಂದೆ ಸುಸ್ತಾಗಿ ಮಲಗಿದ್ದರು ಮತ್ತು ಹೇಳಲಿಲ್ಲ. ಹೇಗೋ ನನ್ನನ್ನು ನಾನು ಸಮಾಧಾನ ಪಡಿಸಿದೆ. ಮಲಗಿದೆ. ಮರುದಿನ ನಾನು ಲಕ್ಷ್ಮಿಯ ಜಾಗವನ್ನು ನಾನು ತೆಗೆದುಕೊಳ್ಳಬೇಕು ಎಂದು ನಿರ್ಧರಿಸಿದೆ. ನಾನು ಗಣೇಶ್ ಅವರೊಂದಿಗೆ ಈ ಬಗ್ಗೆ ಮಾತನಾಡುತ್ತೇನೆ, ಆದರೆ ಹೇಗೆ? ನಮ್ಮ ನಡುವೆ ಎಂದಿಗೂ ಇಂತಹ ಮಾತುಕತೆ ನಡೆದಿಲ್ಲ. ಅತ್ತ ಗಣೇಶ್ ನನ್ನಿಂದ ದೂರವಿರಲು ಪ್ರಾರಂಭಿಸಿದರು. ಮಾತೇ ಇಲ್ಲದಿದ್ದರೆ ಮಾತನ್ನು ಹೇಗೆ ಪ್ರಾರಂಭಿಸುವುದು? ಆದರೆ ಲಕ್ಷ್ಮಿ ಈಗ ಮೊದಲಿನಗಿಂತ ಹೆಚ್ಚು ನಿರಾಳವಾಗಿರುವುದು ಸ್ಪಷ್ಟವಾಗಿತ್ತು. ಅವಳು ಸಲ್ವಾರ್ ಸೂಟ್ ಧರಿಸಿ ಬಂದಾಗ ದುಪಟ್ಟ ಇಲ್ಲದೆ ಗಣೇಶ್ ಅವರ ಕೋಣೆಗೆ ಹೋಗುತ್ತಿದ್ದಳು. ಅವಳು ಹೆಚ್ಚು ಸಮಯವನ್ನು ಅದೇ ಕೋಣೆಯನ್ನು ಸ್ವಚ್ಛಗೊಳಿಸುವಲ್ಲಿ ಕಳೆಯುತ್ತಿದ್ದಳು ಮತ್ತು ನಾನು ನನ್ನ ಕೋಣೆಯಲ್ಲಿ ತಡಪಡಿಸುತ್ತಿದ್ದೆ. ನಿಧಾನವಾಗಿ ಗಣೇಶ್ ಸಹ ತೆರೆದುಕೊಳ್ಳಲು ಪ್ರಾರಂಭಿಸಿದರು. ಲಕ್ಷ್ಮಿ ಶುಚಿಗೊಳಿಸಲು ಹೋದಾಗ ಅವರು ಬಾಗಿಲು ಮುಚ್ಚಿಕೊಳ್ಳುತ್ತಿದ್ದರು ಮತ್ತು ಅವರ ಧ್ವನಿಗಳು ಹೊರಗೆ ಕೇಳಿ ಬರುತ್ತಿದ್ದವು. ಇದನ್ನು ಕೇಳಿ ನನ್ನ ಮನಸ್ಸು ಕೋಪ ಮತ್ತು ಆತಂಕದಿಂದ ತುಂಬಿರುತ್ತಿತ್ತು. ಆದರೆ ನಾನು ನನ್ನನ್ನು ಎಷ್ಟು ದಿನ ತಡೆಯಲು ಸಾಧ್ಯ? ಕೊನೆಗೂ ನಾನು ನನ್ನ ಗಮನವನ್ನು ನನ್ನ ಮೇಲೆ ಕೇಂದ್ರೀಕರಿಸಿದೆ. ನಾನು ನನ್ನ ಬಟ್ಟೆಗಳನ್ನು ಬದಲಾಯಿಸಲು ಪ್ರಾರಂಭಿಸಿದೆ. ನನ್ನ ಸೌಂದರ್ಯವನ್ನು ಹೆಚ್ಚಿಸುವಂತಹ ಹೊಸ ಶೈಲಿಯ ಬಟ್ಟೆಗಳನ್ನು ಧರಿಸಲು ಪ್ರಾರಂಭಿಸಿದೆ. ಲಕ್ಷ್ಮಿ ಮನೆಯಲ್ಲಿರುವವರೆಗೂ ನಾನು ನನ್ನ ಕೋಣೆಯಲ್ಲಿ ಇರುತ್ತಿದ್ದೆ. ಅವಳು ಹೋದ ನಂತರ ನಾನು ಗಣೇಶ್ ಅವರ ಮುಂದೆ ಹೋಗುತ್ತಿದ್ದೆ ಮತ್ತು ಅವರಿಗೆ ನನ್ನ ಉದ್ದೇಶ ಅರ್ಥವಾಗುವಂತೆ ವರ್ತಿಸುತ್ತಿದ್ದೆ. ಈಗ ನಾನು ಉದ್ದನೆಯ ಕುರ್ತಾಳನ್ನು ಬಿಟ್ಟು ಟೀ ಶರ್ಟ್ ಮತ್ತು ಪ್ಯಾಂಟ್ ಧರಿಸಲು ಪ್ರಾರಂಭಿಸಿದೆ. ಕೆಲವೊಮ್ಮೆ ಸ್ಕರ್ಟ್ ಕೂಡ ಹಾಕಿಕೊಳ್ಳುತ್ತಿದ್ದೆ. ನನ್ನ ಶ್ರಮಕ್ಕೆ ಫಲ ಸಿಕ್ಕಿತು. ಗಣೇಶ್ ಈಗ ನನ್ನನ್ನು ಗಮನಿಸಲು ಪ್ರಾರಂಭಿಸಿದರು. ನಾನು ಬೆಳಗ್ಗೆ ಅವರಿಗೆ ಚಹಾ ಕೊಡಲು ಹೋದಾಗ ನಾನು ಏನು ಬಯಸುತ್ತೇನೆ ಎಂದು ಅವರಿಗೆ ಅರ್ಥವಾಯಿತು. ಈಗ ಅವರು ನನ್ನೊಂದಿಗೆ ಮುಕ್ತವಾಗಿ ಮಾತನಾಡಲು ಪ್ರಾರಂಭಿಸಿದರು. ಮಧ್ಯಾಹ್ನದ ಊಟದ ನಂತರ ನಾವು ಒಟ್ಟಿಗೆ ಕುಳಿತು ಮಾತನಾಡುತ್ತಿದ್ದೆವು. ಒಂದು ದಿನ ಅವರು ತಮ್ಮ ಜೀವನದ ಬಗ್ಗೆ ಹೇಳಿದರು. ನಾನು ಗಣೇಶ್ರವರೇ, ನೀವು ಎರಡನೇ ಮದುವೆ ಏಕೆ ಮಾಡಿಕೊಳ್ಳಲಿಲ್ಲ ಎಂದು ಕೇಳಿದಾಗ ಅವರು ನನಗೆ ಎಂದಿಗೂ ಅಗತ್ಯವೇ ಎಂದು ಅನಿಸಲಿಲ್ಲ ಎಂದರು. ನಾನು ಮತ್ತೆ ಎಂದಿಗೂ ಅಗತ್ಯವಿಲ್ಲವೇ ಎಂದು ಕೆಣಕಿದೆ. ಆಗ ಅವರಿಗೆ ನಾನು ಏನು ಹೇಳಲು ಬಯಸುತ್ತೇನೆ ಎಂದು ಅರ್ಥವಾಯಿತು. ಅವರು ಹೌದು, ಕೆಲವೊಮ್ಮೆ ಅಗತ್ಯವಿತ್ತು ಎಂದು ಹೇಳಿದರು. ನಾನು ನಗುತ್ತಾ ಲಕ್ಷ್ಮಿಯೊಂದಿಗೆ ಇದ್ದಾಗ ಹಾಗೆ ಅನಿಸಲಿಲ್ಲವೇ ಎಂದು ಕೇಳಿದೆ. ಇದನ್ನು ಕೇಳಿ ಅವರು ನಕ್ಕರು ಮತ್ತು ನಿನಗೆ ಎಲ್ಲವೂ ತಿಳಿದಿದೆ ಎಂದರು. ನಾನು ಹೌದು, ಎಲ್ಲವೂ ತಿಳಿದಿದೆ, ಆದರೆ ಅದರಲ್ಲಿ ತಪ್ಪೇನಿದೆ, ನಿಮಗೂ ಯಾರದ್ದಾದರೂ ಸಹವಾಸ ಬೇಕಲ್ಲವೇ ಎಂದು ಹೇಳಿದೆ. ಇದರ ನಂತರ ನಾವು ಮನಬಿಚ್ಚಿ ನಗಲು ಪ್ರಾರಂಭಿಸಿದೆವು. ಈಗ ಎಲ್ಲವೂ ಸ್ಪಷ್ಟವಾಗಿತ್ತು. ಇದರ ನಂತರ ಲಕ್ಷ್ಮಿ ಅವರ ಕೋಣೆಗೆ ಹೋದಾಗ ಬಾಗಿಲು ಮುಚ್ಚುತ್ತಿರಲಿಲ್ಲ. ಕೇವಲ ಸಣ್ಣ ಪುಟ್ಟ ಮಾತುಕತೆಗಳು ನಡೆಯುತ್ತಿದ್ದವು. ಗಣೇಶ್ ಮತ್ತು ಲಕ್ಷ್ಮಿ ಈಗ ನನ್ನೊಂದಿಗೆ ಕೂಡ ಮುಕ್ತವಾಗಿ ಬೆರೆಯುತ್ತಿದ್ದರು. ನಾನು ಲಕ್ಷ್ಮಿಯನ್ನು ತಮಾಷೆ ಮಾಡುತ್ತಿದ್ದೆ. ಆಯ್ತಾ ನಿನ್ನ ಕೆಲಸ? ಅವಳು ನಗುತ್ತಾ ಹೌದು ಮಾಲೀಕರೇ, ಎಲ್ಲವೂ ಸರಿಯಾಗಿದೆ ಎಂದು ಹೇಳುತ್ತಿದ್ದಳು. ಎಲ್ಲವೂ ಸರಿಯಾಗಿ ನಡೆಯುತ್ತಿತ್ತು. ಆದರೆ ಗಣೇಶ್ ನನ್ನಿಂದ ಸ್ವಲ್ಪ ದೂರವಿರುತ್ತಿದ್ದರು. ನಾನು ಪ್ರತಿದಿನ ಹೊಸ ರೀತಿಯಲ್ಲಿ ಅವರ ಹತ್ತಿರ ಹೋಗಲು ಪ್ರಯತ್ನಿಸುತ್ತಿದ್ದೆ. ಒಂದು ದಿನ ನಾನು ಚಹಾ ತೆಗೆದುಕೊಂಡು ಅವರ ಕೋಣೆಗೆ ಹೋದೆ. ಅವರು ಪತ್ರಿಕೆಯನ್ನು ಬದಿಗೆ ಸರಿಸಿ ನನ್ನನ್ನು ನೋಡಲು ಪ್ರಾರಂಭಿಸಿದರು. ನಾನು ಹತ್ತಿರ ನಿಂತು ಗಣೇಶ್ರವರೇ, ಚಹಾ ತೆಗೆದುಕೊಳ್ಳಿ ಎಂದೆ. ಅವರು ನನ್ನನ್ನು ವಿಚಿತ್ರವಾಗಿ ನೋಡಿದರು ಮತ್ತು ಚಹಾ ತೆಗೆದುಕೊಂಡರು. ನಾನು ನೇರವಾಗಿ ನಿಂತಿದ್ದೆ, ಆದರೆ ಅವರು ನನ್ನನ್ನೇ ದಿಟ್ಟಿಸುತ್ತಿರುವುದನ್ನು ಗಮನಿಸಿದೆ. ನಾನು ಏನಾಯಿತು, ಏನು ನೋಡುತ್ತಿದ್ದೀರಿ ಎಂದು ಕೇಳಿದಾಗ ಅವರು ತಡಬಡಾಯಿಸುತ್ತ ಏನಿಲ್ಲ ಎಂದರು. ನಾನು ಸ್ವಲ್ಪ ಹತ್ತಿರ ಹೋದೆ ಮತ್ತು ಕೇಳಿದೆ, ನನ್ನ ಹೊಸ ಡ್ರೆಸ್ ಹೇಗಿದೆ? ನಾನು ಡ್ರೆಸ್ ಅನ್ನು ತಿರುಗಿಸಿ ತೋರಿಸಿದೆ. ಅವರು ಸ್ವಲ್ಪ ಹೆದರಿದ್ದರು, ಆದರೆ ತುಂಬಾ ಚೆನ್ನಾಗಿದೆ ಎಂದರು. ನಾನು ಅವರ ಮಾತಿಗೆ ಸಣ್ಣಗೆ ಪ್ರತಿಕ್ರಿಯಿಸಿದೆ. ನಂತರ ಚಹಾ ಕಪ್ ತೆಗೆದುಕೊಳ್ಳಲು ಬಾಗಿದಾಗ ಅವರು ನನ್ನ ಕೈ ಹಿಡಿದರು. ನಾನು ಅವರ ಕಡೆ ನೋಡಿದೆ. ಆಗ ಅವರು ಬೆಚ್ಚಿಬಿದ್ದು ಹಿಂದೆ ಸರಿದರು. ನಂತರ ಅವರು ನನ್ನ ಕೈ ಬಿಟ್ಟರು. ನಾನು ಬಹುಶಃ ಜಾಸ್ತಿ ಮಾಡಿದೆ ಎಂದು ಅನಿಸಿತು. ನಾನು ಸುಮ್ಮನೆ ನನ್ನ ಕೋಣೆಗೆ ಹಿಂತಿರುಗಿದೆ. ಕೆಲವು ದಿನಗಳು ಹೀಗೆ ಕಳೆದು ಹೋದವು. ಗಣೇಶ್ ಅವರ ವರ್ತನೆ ನನ್ನ ಕಡೆಗೆ ಬದಲಾಗುತ್ತಿದೆ ಎಂದು ನಾನು ಗಮನಿಸಿದೆ. ಅವರು ನನ್ನ ಬಗ್ಗೆ ಯೋಚಿಸುತ್ತಿದ್ದಾರೆ, ಆದರೆ ಧೈರ್ಯ ಮಾಡುತ್ತಿಲ್ಲ ಎಂದು ಸ್ಪಷ್ಟವಾಗಿತ್ತು. ಅವರ ಧೈರ್ಯವನ್ನು ಹೆಚ್ಚಿಸಲು ನಾನು ಏನಾದರೂ ಮಾಡಬೇಕು ಎಂದು ನನಗೆ ಅನಿಸಿತು. ಒಮ್ಮೆ ರಮೇಶ್ ಯಾವುದೋ ಕೆಲಸದ ನಿಮಿತ್ತ ಹೊರಗೆ ಹೋಗಿದ್ದರು.
ರಾತ್ರಿ ಮಲಗುವ ಮುನ್ನ ನಾನು ನೀಲಿ ನೈಟಿ ಧರಿಸಿ ಗಣೇಶ್ ಅವರಿಗೆ ಹಾಲು ಕೊಡಲು ಅವರ ಕೋಣೆಗೆ ಹೋದೆ. ಹಾಲಿನ ಲೋಟವನ್ನು ಇಟ್ಟು ನಾನು ಅವರ ಹಾಸಿಗೆಯ ಮೇಲೆ ಕುಳಿತೆ. ಅವರು ಹಾಲು ಕುಡಿಯುತ್ತಿದ್ದರು ಮತ್ತು ನಾವು ಮಾತನಾಡುತ್ತಿದ್ದೆವು. ನಾನು ಗಣೇಶ್ ರವರೇ ಏನು ನೋಡುತ್ತಿದ್ದೀರಿ ಎಂದು ಕೇಳಿದಾಗ ನನ್ನ ಸೊಸೆ ಇಷ್ಟು ಸುಂದರವಾಗಿದ್ದಾಳೆ ಎಂದು ನನಗೆ ಗೊತ್ತಿರಲಿಲ್ಲ ಎಂದರು. ನಾನು ತಮಾಷೆ ಮಾಡುತ್ತಾ, ಹಾಗಾದರೆ ನಿಮ್ಮ ಕಣ್ಣು ಯಾವಾಗಲೂ ನನ್ನ ಮೇಲೆಯೇ ಇರುತ್ತದೆ ಎಂದು ಕೇಳಿದೆ. ಅವರು ಸುಮ್ಮನಾದರೂ ನಾನು ಅವರನ್ನು ಬೈದ ಹಾಗೆ ಅನಿಸಿತು. ನಾನು ಎದ್ದೇಳಲು ಹೋದೆ, ಆದರೆ ಅವರು ನನ್ನ ಕೈ ಹಿಡಿದು ಇರು, ಇನ್ನು ಸ್ವಲ್ಪ ಹೊತ್ತು ಕುಳಿತುಕೋ ಎಂದು ರಮೇಶ್ ಮನೆಯಲ್ಲಿ ಇಲ್ಲ ಎಂದರು. ನಾನು ಮತ್ತೆ ಕುಳಿತೆ. ನಾವು ರಾತ್ರಿ 11 ಗಂಟೆಯವರೆಗೆ ಮಾತನಾಡುತ್ತಾ ಕುಳಿತೆವು. ನಂತರ ನಾನು ನನ್ನ ಕೋಣೆಗೆ ಹಿಂತಿರುಗಿದೆ. ನನ್ನ ಮನಸ್ಸು ಅಶಾಂತವಾಗಿತ್ತು. ನಾನು ನನ್ನನ್ನು ಸಮಾಧಾನ ಪಡಿಸಿಕೊಂಡು ಮಲಗಿದೆ. ಈಗ ಗಣೇಶ್ ಅವರ ವರ್ತನೆ ನನ್ನ ಕಡೆಗೆ ಇನ್ನಷ್ಟು ಬದಲಾಯಿತು. ಆದರೆ ನಿಧಾನವಾಗಿ ಅವರು ನನ್ನೊಂದಿಗೆ ತಮಾಷೆ ಮಾಡಲು ಪ್ರಾರಂಭಿಸಿದರು ಮತ್ತು ಕೆಲವೊಮ್ಮೆ ಸಣ್ಣ ಜೋಕ್ಸ್ಗಳನ್ನು ಹೇಳುತ್ತಿದ್ದರು. ಆದರೆ ಅದರ ಆಚೆಗೆ ಏನೂ ಮಾಡುತ್ತಿರಲಿಲ್ಲ. ಮಧ್ಯಾಹ್ನ ಅವರು ಹಾಲಿನಲ್ಲಿ ಕುಳಿತು ಪತ್ರಿಕೆ ಅಥವಾ ಪುಸ್ತಕಗಳನ್ನು ಓದುತ್ತಿದ್ದರು. ಹಾಲಿನಿಂದ ನನ್ನ ಕೋಣೆ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಒಂದು ದಿನ ನನ್ನ ತಲೆಗೆ ಒಂದು ಐಡಿಯಾ ಬಂತು. ಗಣೇಶ್ ಹಾಲ್ನಲ್ಲಿ ಕುಳಿತಿದ್ದಾಗ ನಾನು ಸ್ನಾನಕ್ಕೆ ಹೋದೆ. ಸ್ನಾನ ಮಾಡಿ ಕೇವಲ ಟವೆಲ್ ಸುತ್ತಿಕೊಂಡು ಹೊರಗೆ ಬಂದೆ. ನಂತರ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ತಯಾರಾಗಲು ಪ್ರಾರಂಭಿಸಿದೆ. ಗಣೇಶ್ ಪತ್ರಿಕೆಯ ಹಿಂದೆ ನನ್ನನ್ನು ಕದ್ದು ಕದ್ದು ನೋಡುತ್ತಿರುವುದನ್ನು ನಾನು ಗಮನಿಸಿದೆ. ನಾನು ಅಲ್ಮೇರಾದಿಂದ ನೀಲಿ ಬಣ್ಣದ ಡ್ರೆಸ್ ಅದನ್ನು ರಮೇಶ್ ನಮ್ಮ ಎರಡನೇ ವಾರ್ಷಿಕೋತ್ಸವಕ್ಕೆ ನೀಡಿದನು. ನಾನು ಮೇಕಪ್ ಮಾಡಿಕೊಂಡು ಚಹಾ ಮಾಡಲು ಅಡುಗೆ ಮನೆಗೆ ಹೋದೆ. ನನಗೆ ಏನೂ ಗೊತ್ತಿಲ್ಲದಂತೆ ವರ್ತಿಸಲು ನಾನು ಬಯಸಿದ್ದೆ. ಚಹಾ ಮಾಡುವಾಗ ನಾನು ಇಂದು ನನ್ನ ಎಲ್ಲಾ ರೂಪಗಳನ್ನು ತೋರಿಸುತ್ತೇನೆ ಎಂದು ಯೋಚಿಸಿದೆ. ಅಷ್ಟರಲ್ಲಿ ಗಣೇಶ್ ಇದ್ದಕ್ಕಿದ್ದಂತೆ ಅಡುಗೆ ಮನೆಗೆ ಬಂದರು ಮತ್ತು ನನ್ನ ಬಳಿ ಬಂದು ನಿಂತುಕೊಂಡರು. ನಾನು ಶಾಂತವಾಗಿದ್ದೆ. ನಂತರ ನನ್ನ ಆಸೆಗಳೆಲ್ಲ ಈಡೇರಿದವು. ಈಗ ನನ್ನ ಎಲ್ಲ ಆಸೆಗಳು ಈಡೇರಿವೆ. ಸ್ನೇಹಿತರೆ, ಇದು ಇಂದಿನ ಕತೆ. ಇದು ನಿಮಗೆ ಹೇಗೆ ಅನಿಸಿತು ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.